ಈಗ ಹೈಕೋರ್ಟ್ ವಜಾ ಮಾಡಿದೆ ಸರ್, ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಅಲ್ಲ, ಕೋರ್ಟು ಆದೇಶ ಏನು ಕೊಡ್ತಾರೆ ಅನ್ನೋದು ಅದನ್ನು ನಾವು ಏನು ಕೋರ್ಟಿನ ಹಿಂಗೆ ಆದೇಶ ಬರುತ್ತೆ ಅಂತ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಒಂದು ಹಂತದಲ್ಲಿ ಇದು ಹಿಂದೂಗಳ ಧಾರ್ಮಿಕ ಭಾವನೆ, ಅದು ನಾವು ನಿಸಾರ್ ಅಹಮದ್ ಅವರ ಆಯ್ಕೆಯನ್ನು ಒಪ್ಕೊಂಡಿದ್ವಿ. ಯಾಕೆ ಅಂತ ಹೇಳಿದ್ರೆ ಬೆಣ್ಣೆ ಕದ್ದ ನಮ್ಮ ಕೃಷ್ಣ ಬೆಣ್ಣೆ ಕದ್ದ ಅಂತ ಬರೆದಂಥ ನಿಸಾರ್ ಅಹಮದ್ ಅಲ್ಲಿ ದೇವರೇ ಇಲ್ಲ, ಅರಿಶಿಣ ಕುಂಕುಮನೇ ಇಲ್ಲ, ನೀವು ದೇವ್ರ ಸ್ವರೂಪದಲ್ಲಿ ಕೂರಿಸಿದ್ದೀರಾ ಅನ್ನುವ ಬಾನು ಮುಷ್ತಾಕಲ್ಲಿ ಆ ವ್ಯತ್ಯಾಸವನ್ನು ನಾವು ಪ್ರಶ್ನೆ ಮಾಡಿದ್ದು. ನಿಸಾರ್ ಅಹಮದ್ ಆಯ್ಕೆಯನ್ನು ಒಪ್ಕೊಂಡಿದ್ವಿ, ಆದರೆ ಈ ಆಯ್ಕೆಯನ್ನು ಒಪ್ಕೊಳ್ಳೋಕೆ ಸಾಧ್ಯ ಇರಲಿಲ್ಲ. ಇವತ್ತು ಜನಸಾಮಾನ್ಯರು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಅನ್ನುವಂಥದ್ದನ್ನೇ ಇರೋದು. ಆ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹೋಗಿದ್ರು, ಕೋರ್ಟಿಗೆ ವಜಾ ಮಾಡಿದ್ದಾರೆ ಅನ್ನೋ ತಮ್ಮ ಮುಖಾಂತರ ಗೊತ್ತಾಗ್ತಾ ಇದೆ. ನೋಡೋಣ ಇನ್ನು ಮುಂದಕ್ಕೆ ಏನು ಮಾಡಬೇಕು ಅನ್ನೋದು ದಸರಾ ಸಂದರ್ಭದಲ್ಲಿ ಇನ್ನೊಂದು 2-3 ದಿವಸದಲ್ಲಿ ನಾವು ರಾಜ್ಯದ ನಮ್ಮ ಹಿರಿಯರ ಹತ್ರ ಮಾತಾಡಿದ ನಂತರ ನಿರ್ಧಾರವನ್ನು ತೆಗೆದುಕೊಳ್ಳೋಣ. ಆದರೆ ಬಾನು ಮುಷ್ತಾಕ್ ಆಯ್ಕೆಯನ್ನು ಯಾವ ಕಾರಣಕ್ಕೂ ಒಪ್ಪತಕ್ಕ ವಿಷಯವೇ ಅಲ್ಲ. Thank you sir.